ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಉತ್ಸವದ ಕೆಲಸ ಮಾಡಿದ್ದ ಪೃಥ್ವಿ ಬೆಳಗಿನ ಜಾವ ಮೂರು ಗಂಟೆಯ ಸುಮಾರಿಗೆ ಮನೆಗೆ ಬಂದು ಗಂಟೆ ಮಲಗೆದ್ದು ಸ್ನಾನ ಮಾಡಿ ಮತ್ತೆ ದೇವಸ್ಥಾನದತ್ತ ನಡೆದಿದ್ದ. ಹಿಂದಿನ ರಾತ್ರಿಯೇ ಸಾಕ್ಷಿಯನ್ನು ಭೇಟಿ ಮಾಡಲೆಂದು ಹೋದಾಗ ಉತ್ಸವ ಮುಗಿದ ನಂತರ ಅವ ಏನು ಮಾಡಬೇಕು, ತಮ್ಮಿಬ್ಬರ ಮದುವೆ ಹೇಗೆ ನಡೆಯಬೇಕೆಂದು ಅವನಿಗೆ ವಿವರಿಸಿ ಹೇಳಿದ್ದಳು. ನಿನ್ನ ಅಪ್ಪ ಹೇಳ್ದ ಅಂತ ಅಲ್ಲಿಲ್ಲಿ ಹೋಗಬೇಡ, ಬೇಗ ದೇವಸ್ಥಾನಕ್ಕೆ ಬಾ, ಆ ಬಟ್ಟೆ ಹಾಕೋ, ಹೀಗಿರು, ಹಾಗೆ ಮಾಡು ಅಂತ ಒಂದಿಷ್ಟು ಕೆಲಸಗಳನ್ನು ಅವನಿಗೆ ಹೇಳಿದ್ದಳು. ಜೊತೆಗೆ ಭದ್ರಯ್ಯ ಕೂಡ ಅವನ ತಲೆಗೆ ಇಲ್ಲದ ವಿಷಯ ತುಂಬಿದ್ದ. ಇದೆಲ್ಲವೂ ಅವನ ಕಿವಿಯಲ್ಲಿ ಗುಯ್ಗುಟ್ಟಿದಾಗ ತಲೆ ಸಿಡಿದಂತಾಗಿತ್ತವನಿಗೆ. ಒಂದು ಕಡೆ ಅಪ್ಪನ ಮರ್ಯಾದೆಯ ವಿಷಯವಾದರೆ ಇನ್ನೊಂದು ಕಡೆ ಸಾಕ್ಷಿಯ ಜೀವ ಜೀವನ ಅಡಕತ್ತರಿಯಲ್ಲಿ ಸಿಕ್ಕಂತಾಗಿದ್ದ ಅವ. ಆದರೂ ಮೊದಲು ಉತ್ಸವ ನಡೆಯಲಿ ಎಂದು ಬೇಗ ಎದ್ದು ತಯಾರಾಗಿ ಹೋಗಿದ್ದ. ಎಂದಿಗಿಂತ ಸ್ವಲ್ಪ ಬೇಗವೇ ಎದ್ದಿದ್ದ ಧಾರಿಣಿ ಕಾಲು ನೋವಿದ್ದರೂ ಮನೆ ಸ್ವಚ್ಛಗೊಳಿಸಿ ಕಾತ್ಯಾಯಿನಿಯವರು ಹೇಳಿದಂತೆ ಅವರು ದೇವಸ್ಥಾನಕ್ಕೆ ಹೋಗಲು ಅಣಿಯಾಗಲು ಎಲ್ಲ ಸಹಾಯ ಮಾಡಿದ್ದಳು. ಒಂದು ದೀಪದ ಬತ್ತಿಯಿಂದ ಹಿಡಿದು ಪೂಜೆಗೆ ಬೇಕಾದ ಹೂವು, ಅರಿಶಿಣ, ಕುಂಕುಮ, ಸೀರೆ, ಕರ್ಪೂರ, ತೆಂಗಿನಕಾಯಿ, ಹರಕೆಗೆ ಸಲ್ಲಿಸಬೇಕಾಗಿದ್ದ ದವಸ ಧಾನ್ಯ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಹೊಂದಿಸಿ ಇಟ್ಟಿದ್ದಳು. ಇದೆಲ್ಲದರ ಜೊತೆಗೆ ಒಂದು ಚಿಕ್ಕ ಡಬ್ಬಿಯನ್ನು ಇಟ್ಟಿದ್ದಳು. ಎಲ್ಲವೂ ಸರಿಯಾಗಿದೆಯೇ ಎಂದು ನೋಡುತ್ತಾ ನಿಂತಿದ್ದ ಕಾತ್ಯಾಯಿನಿಯವರ ಕಣ್ಣಿಗೆ ಆ ಡಬ್ಬಿ ಬೀಳದೇ ಇರಲಿಲ್ಲ. ಆ ಡಬ್ಬಿಯಲ್ಲೇನಿದೆ? ಕೇಳಿದರು ತಮ್ಮ ಮುಂದೆಯೇ ನಿಂತಿದ್ದ ಧಾರಿಣಿಗೆ. ಅದು ಅಕ್ಕಿ ಪಾಯಸ ಅತ್ತೆ, ಅಮ್ಮನವರಿಗೆ ತುಂಬ ಇಷ್ಟ ಎಂದವಳಿಗೆ ಗೊತ್ತಿತ್ತು ಆ ತಾಯಿಗೆ ಇಷ್ಟವಾಗಿದ್ದು. ಅದನ್ನು ನಾನು ಇಡೋದಕ್ಕೆ ಹೇಳಿದ್ನಾ ನಿನಗೆ? ಇಲ್ಲ ತಾನೆ? ಕೇಳಿದರು ಕೋಪದಿಂದ. ಅವರ ಜೋರು ಧ್ವನಿಗೆ ತಲೆ ತಗ್ಗಿಸಿದವಳು ಇಲ್ಲವೆಂದು ತಲೆ ಆಡಿಸಿದಳು. ಮತ್ತೆ ತೆಗಿ ಅದನ್ನು, ಬರೀ ಬೇಡವಾಗಿದ್ದೇ ಮಾಡ್ತಾಳೆ ಎನ್ನುತ್ತಾ ಅವಳು ಪ್ರೀತಿಯಿಂದ ತನ್ನ ಕೈಯಾರೆ ಮಾಡಿದ್ದ ಪ್ರಸಾದವನ್ನು ಅಲ್ಲಿಯೇ ಇಟ್ಟು ಉಳಿದ ಸಾಮಾನುಗಳನ್ನು ಚೀಲಕ್ಕೆ ಹಾಕಿಸಿಕೊಂಡು ಹೋದರು. ಗೌಡರು ಉತ್ಸವಕ್ಕೆ ಬರಬೇಕೆಂದು ಹೇಳಿದ್ದರಿಂದ ಆಕಾಶ ಕೂಡ ಬೇಗ ಎದ್ದು ತಯಾರಾಗಿ ಹೋಗಿದ್ದ. ಗೌಡರು ಬೇಗನೆ ಎದ್ದು ಹೋಗಿದ್ದರು. ಮನೆ ಖಾಲಿಯೇ ಇತ್ತು. ಅಡುಗೆ ಕೆಲಸವೂ ಇಲ್ಲದೆ ಹಿತ್ತಲಿನ ಕಟ್ಟೆಯ ಮೇಲೆ ಕುಳಿತಿದ್ದ ಧಾರಿಣಿಗೆ ಉತ್ಸವ ನೋಡಲಾಗುವುದಿಲ್ಲ ಎಂಬ ಬೇಸರ. ತಾನೇ ಒಬ್ಬಳೇ ಹೋಗುವಷ್ಟು ಸ್ವಾತಂತ್ರ್ಯ ಇಲ್ಲ ಆ ಮನೆಯಲ್ಲಿ. ಅಮ್ಮ, ನಾನು ನಿನ್ನನ್ನು ಇವತ್ತು ಕರೆಯೋದಿಲ್ಲ. ನನಗೆ ಗೊತ್ತು ನೀನು ನಿನ್ನ ಭಕ್ತರ ಜೊತೆ ಇರ್ತೀಯ ಇವತ್ತು. ಉತ್ಸವದ ಖುಷಿ ನಿನಗೆ. ಆದರೆ ನನಗೆ ನೀನು ಉತ್ಸವ ನೋಡೋಕ್ಕೆ ಆಗೋದಿಲ್ಲ ಅನ್ನೋ ಬೇಜಾರು. ಜೊತೆಗೆ ನಾನು ಮಾಡಿರೋ ನಿನ್ನಿಷ್ಟದ ಅಕ್ಕಿ ಪಾಯಸನೂ ನಿನಗೆ ಕೊಡೋಕ್ಕಾಗಲಿಲ್ಲ ಅನ್ನೋ ಬೇಜಾರು ಎಂದುಕೊಳ್ಳುತ್ತಾ ಕುಳಿತಿದ್ದವಳ ಮುಂದೆ ಬಂದು ನಿಂತಳು ತಂಗ್ಯವ್ವ.
ಅಕ್ಕಾ, ಯಾಕೆ ಇಲ್ಲಿ ಕೂತ್ಕೊಂಡಿದ್ದೀರಾ? ಕೇಳಿದಳು ಅವಳ ಪಕ್ಕದಲ್ಲಿಯೇ ಕುಳಿತುಕೊಳ್ಳುತ್ತ. ರಾಜಿ, ಯಾಕೆ ಈ ಮನೆಯಲ್ಲಿ ಹೆಣ್ಮಕ್ಳು ಉತ್ಸವಕ್ಕೆ ಹೋಗಬಾರದು? ತನಗಿದ್ದ ಅನುಮಾನ ಕೇಳಿದಳು. ಹೆಣ್ಮಕ್ಳು ಹೊರಗೆಲ್ಲ ಅಡ್ಡಾಡಬಾರ್ದು, ಮನೆ ಕೆಲಸ ನೋಡಿಕೊಂಡು ಮನೆಯಲ್ಲೇ ಇರಬೇಕು ಅಂತಾರೆ ಅಕ್ಕ ಗೌಡ್ರು. ಉತ್ಸವದಲ್ಲಿ ಊರಿನ ಜನ ಎಲ್ಲ ಇರ್ತಾರೆ. ಗೌಡ್ರ ಮನೆ ಸೊಸೆಯರು ಊರವ್ರ ಮುಂದೆ ಕಾಣಿಸ್ಕೊಂಡು ಮತ್ತೇನೋ ಮಾತಿಗೆ ದಾರಿ ಮಾಡಿಕೊಡಬಾರ್ದು ಅಲ್ವಾ, ಅದಕ್ಕೆ ಎಂದವಳು ಆ ಮನೆಯ ಬಗ್ಗೆ ಗೊತ್ತಿದ್ದಷ್ಟು ಹೇಳಿದಳು. ಹೆಣ್ಮಕ್ಳು ಹೊರಗೆ ಅಡ್ಡಾಡಿದರೆ ಏನಾಗುತ್ತೆ? ಈ ಮನೆಯಲ್ಲಿ ಹೆಣ್ಮಕ್ಳು ಅಡುಗೆ ಮನೆಗಷ್ಟೇ ಸೀಮಿತಾನೇ ಧಾರಿಣಿ. ಮಾವನಿಗೆ ಮಾನ ಮರ್ಯಾದೆ ತುಂಬ ಮುಖ್ಯ ಎನ್ನುತ್ತಾ ಬಂದಳು ಸುಗುಣ ಅವರಿದ್ದಲ್ಲಿ. ಧಾರಿಣಿ ಎದ್ದು ನಿಂತಳು ಮಾತನಾಡದೆ. ನಿನಗೆ ಉತ್ಸವ ನೋಡೋದಕ್ಕೆ ಆಸೆ ಆಗಿರಬೇಕು ಅಲ್ವಾ? ಆದರೆ ಅದಾಗೋದಿಲ್ಲ ಬಿಡು. ಈ ಮನೆಯಲ್ಲಿ ಹೆಣ್ಮಕ್ಳಿಗೆ ಅವ್ರಿಷ್ಟದ ಹಾಗೆ ಇರೋದಕ್ಕೆ ಸ್ವಾತಂತ್ರ್ಯನೇ ಇಲ್ಲ. ಎಲ್ಲ ಮಾವ ಹೇಳ್ದ ಹಾಗೆ ಆಗಬೇಕು. ಅವರು ಹ್ಞೂ ಅಂದರೆ ಹೊರಗೆ ಹೋಗಬೇಕು, ಇಲ್ದಿದ್ರೆ ಮನೆಯಲ್ಲೇ ಇರಬೇಕು. ನನಗೂ ಮೊದಲು ಅಡುಗೆ ಮನೆ ಕೆಲಸನೇ ಇತ್ತು. ನಾನು ಎಸ್ ಎಸ್ ಎಲ್ ಸಿ ಓದಿದ್ದೀನಿ ಅಂತ ಅಂದಿದ್ದಕ್ಕೆ ಲೆಕ್ಕದ ಪುಸ್ತಕ ನೋಡೋದಕ್ಕೆ ಕೊಟ್ಟಿದ್ದಾರೆ. ಅದು ನಾನೇ ಕೇಳಿ ಆ ಅಧಿಕಾರ ತಗೊಂಡಿದ್ದು ಎಂದ ಸುಗುಣಳಿಗೆ ತನ್ನ ಬಗ್ಗೆ ತಾನೇ ಹೇಳಿಕೊಳ್ಳುವ ಆಸೆ ಜಾಸ್ತಿ. ಎದುರಾಡದೆ ನಿಂತಿದ್ದರು ಧಾರಿಣಿ ಮತ್ತು ತಂಗ್ಯವ್ವ. ನನ್ನನ್ನೇ ಇವರು ಉತ್ಸವಕ್ಕೆ ಕರ್ಕೊಂಡು ಹೋಗಿಲ್ಲ, ಇನ್ನು ನಿನ್ನನ್ನು ಕರ್ಕೊಂಡು ಹೋಗ್ತಾರಾ? ಸಾಧ್ಯನೇ ಇಲ್ಲ. ಆದರೆ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಹೋಗಬೇಕು, ಅದಕ್ಕೆ ತಯಾರಾಗಬೇಕು. ಬಾ, ಸ್ವಲ್ಪ ಸಹಾಯ ಮಾಡು ನನಗೆ ಎಂದು ಕರೆದವಳು ಕೋಣೆಗೆ ನಡೆದಳು. ಅವಳ ಹಿಂದೆಯೇ ನಡೆದ ಧಾರಿಣಿ ಅವಳು ಹೇಳಿದಂತೆ ಅವಳ ತಲೆಬಾಚಿ ಸೀರೆಯ ನೆರಿಗೆ ಹಿಡಿದು ಅವಳು ತೆಗೆದಿದ್ದ ಒಡವೆ ಎಲ್ಲವನ್ನೂ ಹಾಕಿ ಅವಳನ್ನು ಸಿಂಗರಿಸಿದಳು. ಜನ ತುಂಬಿತ್ತು ಊರೆಲ್ಲ. ಹಳ್ಳಿಯ ಪ್ರತಿ ರಸ್ತೆಯೂ ಬಾಳೆಕಂಬ, ತೆಂಗಿನ ಗರಿಗಳಿಂದ ಅಲಂಕಾರವಾಗಿತ್ತು. ದೇವಸ್ಥಾನದ ತುಂಬೆಲ್ಲ ಹೂವಿನ ಅಲಂಕಾರ. ಒಳಗೆ ಬರುತ್ತಿದ್ದವರ ಕೈಯಲ್ಲಿ ಹೂವು, ಹಣ್ಣು, ಕಾಯಿ. ಅಲ್ಲಲ್ಲಿ ಕೈ ಮುಗಿದು ನಿಂತ ಭಕ್ತರು. ಸಾಲಾಗಿ ಬನ್ನಿ, ಪ್ರಸಾದ ತೆಗೆದುಕೊಂಡು ಹೋಗಿ ಎಂದು ಅಲ್ಲೆಲ್ಲೋ ಮೈಕಿನಲ್ಲಿ ಕೇಳುವ ಧ್ವನಿ. ದೇವಸ್ಥಾನದ ಪಕ್ಕದಲ್ಲಿ ದೊಡ್ಡದಾದ ಶಾಮಿಯಾನ ಹಾಕಿ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ನೋಡುವಲ್ಲಿ ದೇವಸ್ಥಾನದ ಕಮಿಟಿಯವರ ಸದಸ್ಯರು. ಗರ್ಭಗುಡಿಯಲ್ಲಿ ನಡೆಯುತ್ತಿದ್ದ ಪೂಜೆಯನ್ನು ನೋಡುತ್ತಾ ಕೈ ಮುಗಿದು ಕುಳಿತಿದ್ದರು ಗೌಡರು. ಅವರ ಪಕ್ಕದಲ್ಲಿ ಧರ್ಮಪತ್ನಿ. ಅವರ ಹಿಂದೆಯೇ ಇಬ್ಬರು ಮಕ್ಕಳು ನಿಂತಿದ್ದರು. ಹಸಿರು ಬಣ್ಣದ ಸೀರೆ ಉಡಿಸಿ, ಮೈತುಂಬ ಒಡವೆ ಹಾಕಿ, ಹಣೆಗೆ ಕುಂಕುಮ, ಅರಿಶಿಣ ಹಚ್ಚಿ, ಕೊರಳಲ್ಲಿ ದೊಡ್ಡದೊಂದು ಹೂವಿನ ಮಾಲೆ, ಜೊತೆಗೆ ನಿಂಬೆಹಣ್ಣಿನ ಮಾಲೆ ಹಾಕಿದ್ದರು ಆ ದೇವಿಯ ಮೂರ್ತಿಗೆ. ಅವಳ ಅಲಂಕಾರ ನೋಡಲು ಎರಡು ಕಣ್ಣುಗಳು ಸಾಲದು. ಅವಳನ್ನು ನೋಡಲೆಂದು ಕಾದು ಕುಳಿತಿದ್ದರು ನೂರಾರು ಭಕ್ತರು ಹೊರಗೆ. ಊರಿಗೆ ಊರೇ ನೋಡುತ್ತಿದ್ದ ಉತ್ಸವ ಒಂದು ಕಡೆ ಆದರೆ ತನ್ನ ಮದುವೆಯ ತಯಾರಿಯಲ್ಲಿದ್ದ ಸಾಕ್ಷಿ ಒಂದು ಕಡೆ. ಅವಳ ಜೊತೆ ತಂದೆ ಭದ್ರಯ್ಯ ಮತ್ತು ತಾಯಿ ಕೌಸಲ್ಯರವರ ಬೆಂಬಲ. ಮದುವೆಗೆ ಬೇಕಾಗಿದ್ದ ಎಲ್ಲ ವಸ್ತುಗಳನ್ನು ಒಂದು ಚೀಲದಲ್ಲಿ ಇಟ್ಟುಕೊಂಡು ದೇವಸ್ಥಾನದ ಒಳಗೆ ಕುಳಿತು ಕಾಯುತ್ತಿದ್ದರು ಉತ್ಸವದ ತೇರು ಮುಂದೆ ಹೋಗಲೆಂದು.
ಪೂಜೆ ಮುಗಿಯುವಷ್ಟರಲ್ಲಿ ಬೆಳಗ್ಗೆಯ ಎಂಟು ಗಂಟೆ ಆಗಿತ್ತು. ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿ ಇಟ್ಟಿದ್ದ ಆ ಜಗನ್ಮಾತೆಯ ಚಿಕ್ಕ ಮೂರ್ತಿಯನ್ನು ಹಿಡಿದು ಪೃಥ್ವಿ ಗರ್ಭಗುಡಿಯಿಂದ ಹೊರಬಂದಾಗ ಭಕ್ತರೆಲ್ಲರೂ ಎದ್ದು ನಿಂತು ಆ ತಾಯಿಗೆ ಕೈಮುಗಿದರು. ದೇವಸ್ಥಾನದ ಹೊರಗೆ ಉತ್ಸವದ ತೇರು ಬಣ್ಣ ಬಣ್ಣದ ಹೂವಿನ ಅಲಂಕಾರದಿಂದ ತಯಾರಾಗಿ ನಿಂತಿತ್ತು. ತೇರಿನ ಒಂದು ಪಕ್ಕದಲ್ಲಿ ಸಮ್ಮಾಳ ಬಾರಿಸುವವರು ನಿಂತು ಎಲ್ಲರ ಕಿವಿ ನಿಚ್ಚಳವಾಗುವಂತೆ ಬಾರಿಸುತ್ತಿದ್ದರು. ಕೈಯಲ್ಲಿ ತಾಯಿಯ ಮೂರ್ತಿ ಹಿಡಿದು ಬಂದ ಪೃಥ್ವಿ ಆ ತೇರಿನ ಒಳಗೆ ಮೂರ್ತಿ ಇಟ್ಟು ಮುಂದೆ ಬಂದು ದೀಪ ಬೆಳಗಿ ಆರತಿ ಮಾಡಿ ಕಾಯಿ ಒಡೆದು ಕೈಮುಗಿದು ತೇರಿನ ಹಗ್ಗ ಹಿಡಿದ ಮುಂದೆ ಎಳೆಯಲು. ಅವನ ಜೊತೆ ಇದ್ದ ಊರಿನವರು ಕೂಡ ಕೈಜೋಡಿಸಿದ್ದರು. ನಾಲ್ಕಲ್ಲ ಹತ್ತು ಜನ ಹಗ್ಗ ಹಿಡಿದು ಎಳೆದರೂ ತೇರು ಕದಲಲಿಲ್ಲ. ಹಗ್ಗ ಹಿಡಿದ ಎಲ್ಲರಿಗೂ ಭಾರವೆನಿಸಿತು. ಕೈಗಳು ಕೆಂಪಾದವು, ಮೈ ಬೆವರಿತು. ಶಕ್ತಿ ಮೀರಿ ಪ್ರಯತ್ನಿಸಿದರೂ ತಾಯಿ ಮಾತ್ರ ಸರಿಯಲಿಲ್ಲ. ಮೊದಲು ಹಗ್ಗ ಹಿಡಿದವರು ಸರಿದು ಮತ್ತೊಂದಿಷ್ಟು ಮಂದಿ ಬಂದು ಕೈ ಹಾಕಿದರು. ಆದರೂ ಉಪಯೋಗವಾಗಲಿಲ್ಲ. ಸಮ್ಮಾಳ, ಡೋಲು ಬಾರಿಸುವವರು ಜೋರಾಗಿಯೇ ಬಾರಿಸಿದರು. ಏನೂ ಪ್ರಯೋಜನವಿಲ್ಲ. ದೇವಸ್ಥಾನದ ಪೂಜಾರಿ ಮುಂದೆ ಬಂದು ಆ ತಾಯಿಗೆ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದು ಕೆಳಗಿಟ್ಟು ಕಾಲಲ್ಲಿ ಜೋರಾಗಿ ತುಳಿದು ಒಗೆದ. ಮತ್ತೆ ತೇರು ಎಳೆಯಲು ಪ್ರಯತ್ನಿಸಿದರು. ಆಗಲೂ ತಾಯಿ ಮುಂದೆ ಹೋಗುವ ಲಕ್ಷಣ ಕಾಣಲಿಲ್ಲ. ಊರಿನ ಜನರೆಲ್ಲ ತಾಯಿ ಮುಂದೆ ಹೆಜ್ಜೆ ಇಡುತ್ತಿಲ್ಲ ಎಂದು ಪಿಸುಪಿಸು ಮಾತು ಶುರು ಮಾಡಿದ್ದರು. ಉತ್ಸವ ನಡೆಸುತ್ತಿದ್ದದ್ದು ಗೌಡರಲ್ಲವೇ, ಹಾಗಾಗಿ ಏನೋ ತಪ್ಪು ಮಾಡಿದ್ದಾರೆ ಗೌಡರು ಎಂದು ಅವರ ಮಾತೇ ಇದ್ದವು ಎಲ್ಲರ ಬಾಯಲ್ಲಿ. ಅಲ್ಲಿಯೇ ದೂರದಲ್ಲಿ ಸಾಕ್ಷಿ ಮತ್ತು ಭದ್ರಯ್ಯ ನಿಂತು ನೋಡುತ್ತಿದ್ದರು ಎಲ್ಲವನ್ನೂ. ತೇರು ಮುಂದೆ ಹೋಗುತ್ತಿದ್ದಂತೆ ಪೃಥ್ವಿಗೆ ತಮ್ಮ ಬಳಿ ಬರುವಂತೆ ಆದೇಶವಾಗಿತ್ತು. ಅದಕ್ಕಾಗಿ ಕಾದು ನಿಂತಿದ್ದರು. ಗೌಡ್ರೆ, ತಾಯಿ ಮುಂದೆ ಹೋಗ್ತಿಲ್ಲ, ನೀವು ಒಮ್ಮೆ ಆರತಿ ಮಾಡಿ ಎಂದ ದೇವಸ್ಥಾನದ ಪೂಜಾರಿ ಗೌಡರಿಗೆ. ಅವರ ಮಾತಂತೆ ಗೌಡರು ಮುಂದೆ ಬಂದು ದೇವಿ ಕುಳಿತಿದ್ದ ತೇರಿಗೆ ಆರತಿ ಮಾಡಿ ಕೈಮುಗಿದರು. ತೇರು ಈಗಲೂ ಮುಂದೆ ಸರಿಯಲಿಲ್ಲ. ಗೌಡ್ರೆ, ನಿಮ್ಮ ಧರ್ಮಪತ್ನಿ, ನಿಮ್ಮ ಮಗ ಒಮ್ಮೆ ಆರತಿ ಮಾಡಲಿ ಎಂದರು. ಅದರಂತೆಯೇ ಕಾತ್ಯಾಯಿನಿಯವರು ನಂತರ ಆಕಾಶ ಆರತಿ ಮಾಡಿದರು. ಈಗಲೂ ತಾಯಿಯ ತೇರು ಮುಂದೆ ಹೋಗಲಿಲ್ಲ. ಇದೇನಾಯ್ತು ಆಚಾರ್ಯರೇ, ತಾಯಿ ತೇರು ಕದಲ್ತಾನೆ ಇಲ್ವಲ್ಲ, ಎಲ್ಲಿ ಏನು ತಪ್ಪಾಗಿದೆ ಕೇಳಿದರು ಗೌಡರು ಆತಂಕದಲ್ಲಿ ಆಚಾರ್ಯರಿಗೆ. ನನಗೂ ಅದೇ ಗೊತ್ತಾಗ್ತಿಲ್ಲ ಗೌಡ್ರೆ ಎಂದ ಆಚಾರ್ಯರಿಗೂ ಏನೊಂದೂ ಅರ್ಥವಾಗಲಿಲ್ಲ. ಮನೆ ಸೊಸೆನ ಬಿಟ್ಬಂದು ಪೂಜೆ ಮಾಡಿದ್ರೆ ತಾಯಿ ಒಲಿತಾಳೇನು? ಹೊಸ ಸೊಸೆನ ಕೆಲಸದವಳ ಥರ ನೋಡ್ಕೊಂಡ್ರೆ ತಾಯಿ ಮೆಚ್ತಾಳೇನು? ಏನೋ ತಪ್ಪು ಮಾಡಿದ್ದಾರೆ ಗೌಡ್ರು. ಒಂದೇ ಎರಡೇ ಜನರ ಬಾಯಲ್ಲಿನ ಮಾತುಗಳು ನಿಂತಲ್ಲೇ ನೂರಾರು ಮಾತುಗಳು ನೂರಾರು ಜನರ ಬಾಯಲ್ಲಿ. ಗೌಡ್ರೆ, ಏನೋ ಕಡಿಮೆ ಆಗಿದೆ ತಾಯಿ ಪೂಜೆಯಲ್ಲಿ ಎಂದರು ಊರ ಹಿರಿಯರೊಬ್ಬರು. ಅದೇ ಏನು ಅಂತ ಗೊತ್ತಾಗ್ತಿಲ್ವಲ್ಲ, ನಮ್ಗೆ ತಿಳಿದಿರೋ ಹಾಗೆ ಎಲ್ಲಾನು ಮಾಡಿದ್ದೀವಿ ಎಂದ ಗೌಡರು ಚಿಂತೆಯಲ್ಲಿಯೇ ನಿಂತರು. ಮನೆ ಸೊಸೆ ಕೈಯಲ್ಲಿ ಪೂಜೆ ಮಾಡಿಸ್ಬೇಕಿತ್ತು ಗೌಡ್ರೆ ನೀವು, ಎಲ್ಲಿ ನಿಮ್ಮನೆ ಸೊಸೆ ಎಂದರು ಮತ್ತೊಬ್ಬರು. ಆಕಾಶ, ಹೋಗು ಸುಗುಣನ ಕರ್ಕೊಂಡು ಬಾ ಬೇಗ ಎಂದರು ಕಾತ್ಯಾಯಿನಿ ಆಕಾಶನನ್ನು ನೋಡುತ್ತ. ಫೋನ್ ಮಾಡಿ ಅವಳಿಗೆ ಬರೋದಕ್ಕೆ ಹೇಳು ಅಮ್ಮ ಎಂದವ ಹೆಂಡತಿಯನ್ನು ಪ್ರೀತಿಸಿದವ. ಹೇಳ್ದಷ್ಟು ಮಾಡು ಎಂದರು ಗೌಡರು. ಮನೆ ಪಕ್ಕದ ಬೀದಿಯಲ್ಲಿಯೇ ಇದ್ದಿದ್ದರಿಂದ ಓಡಿದವ ಹತ್ತು ನಿಮಿಷದಲ್ಲಿ ಹೆಂಡತಿಯನ್ನು ಕರೆದುಕೊಂಡು ಬಂದ.
ಇಬ್ಬರೂ ಗಂಡ ಹೆಂಡತಿ ಜೊತೆಗೇ ಆರತಿ ಬೆಳಗಿದರು ತಾಯಿಗೆ. ಈಗಲಾದರೂ ತೇರು ಮುಂದೆ ಹೋಗುವುದೋ ಎಂದು ಊಹಿಸಿದವರಿಗೆ ನಿರಾಸೆ ಆಗಿತ್ತು ಮತ್ತೆ. ತೇರು ಈಗಲೂ ಕಲ್ಲಂತೆಯೇ ನಿಂತಿತ್ತು. ಗೌಡ್ರೇ, ಹರಸ್ಕೊಂಡಿರೋದು ಚಿಕ್ಕ ಮಗನಿಗೋಸ್ಕರ ಅಲ್ವಾ? ಅಂದ್ಮೇಲೆ ಆ ಇಬ್ರು ಗಂಡ ಹೆಂಡತಿ ಒಟ್ಟಿಗೆ ಪೂಜೆ ಮಾಡಬೇಕಿತ್ತು ಎಂಬ ಮಾತು ಗೌಡರ ಕಿವಿಗೆ ಬಿದ್ದಾಗ ಅದೇಕೋ ಅವರಿಗೆ ಸರಿ ಎನ್ನಿಸಿತು. ಪೃಥ್ವಿ, ಹೋಗು ನಿನ್ನ ಹೆಂಡ್ತಿನ ಕರ್ಕೊಂಡು ಬಾ ಆಜ್ಞೆಯೇ ಅವರದ್ದು. ಅಣ್ಣನ ಹಾಗೆ ಅಂದ್ಕೊಂಡಿದ್ದೀರಾ ನನ್ನನ್ನು ನೀವು? ಆಗೋದಿಲ್ಲ ಅಪ್ಪ, ನಾನು ಅವಳನ್ನು ಕರ್ಕೊಂಡು ಬರೋದಕ್ಕಾಗೋದಿಲ್ಲ ಎಂದ ಮುಖ ಗಂಟು ಹಾಕಿಯೇ. ಊರೋರ ಮುಂದೆ ನನ್ನ ಮರ್ಯಾದೆ ಎಲ್ಲ ನಿನ್ನಿಂದಾನೇ ಹಾಳಾಗಿದೆ. ಈಗ ಮತ್ತೆ ನನ್ನ ಮರ್ಯಾದೆ ತೆಗಿಬೇಡ, ಸುಮ್ಮನೆ ಹೋಗು ಕರ್ಕೊಂಡು ಬಾ ಕೋಪದಲ್ಲಿ ಎಂದಾಗ ಪೃಥ್ವಿ ಬೇರೊಂದು ಮಾತನಾಡದೆ ಮನೆಯತ್ತ ಹೆಜ್ಜೆ ಇಟ್ಟ. ಅವ ಎಲ್ಲಿಗೆ ಹೊರಟಿದ್ದಾನೆಂದು ಗೊತ್ತಾಗದಿದ್ದರೂ ಅವ ತನ್ನ ಹೆಂಡತಿಯನ್ನು ಕರೆಯಲು ಹೊರಟಿರಬಹುದೆಂಬ ಅನುಮಾನದಿಂದ ಅವನ ಹಿಂದೆ ಓಡಿದಳು ಸಾಕ್ಷಿ ಯಾರಿಗೂ ಕಾಣದಂತೆ. ದೇವಸ್ಥಾನದ ರಸ್ತೆ ದಾಟಿ ಅವ ಮನೆಯ ದಾರಿ ಹಿಡಿದಾಗ ಓಡಿ ಹೋಗಿ ಅವನ ಕೈ ಹಿಡಿದು ನಿಲ್ಲಿಸಿದಳು. ಎಲ್ಲಿಗೆ ಹೋಗ್ತಿದ್ಯಾ? ನಿಮ್ಮ ಅಣ್ಣ ಅವನ ಹೆಂಡ್ತಿನ ಕರ್ಕೊಂಡು ಬಂದಾಗೆ ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಬರೋದಕ್ಕೆ ಹೋಗ್ತಿದ್ದೀಯಾ? ಜೋರಾಗಿ ಉಸಿರಾಡುತ್ತಲೇ ಕೇಳಿದಳು. ಅಪ್ಪ ಹೇಳಿದ್ದಾರೆ ಸಾಕ್ಷಿ, ನೀನ್ಯಾಕೆ ಇಲ್ಲಿಗೆ ಬಂದೆ? ಹೋಗು ಅಲ್ಲೇ ಇರು ಎಂದ ಯಾರಾದರೂ ತಮ್ಮಿಬ್ಬರನ್ನು ನೋಡಿ ಗೌಡರ ಮುಂದೆ ಹೇಳಿದರೆ ತಮ್ಮ ಗತಿಯೇನು ಎಂಬ ಭಯದಲ್ಲೇ. ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಬರೋದಕ್ಕೆ ಹೋಗ್ತಿದ್ಯಾ? ಮತ್ತೆ ನನ್ನ ಗತಿ? ಕೋಪದಲ್ಲಿ ಕೇಳಿದಳು. ಇದು ಅಪ್ಪ ಹೇಳಿರೋ ಕೆಲಸ ಸಾಕ್ಷಿ, ನೋಡ್ತಿದ್ಯಲ್ವಾ ನೀನೇ, ತೇರು ಮುಂದೆನೇ ಹೋಗ್ತಿಲ್ಲ. ಎಲ್ಲ ಪ್ರಯತ್ನ ನಾವು ಮಾಡಲೇಬೇಕು, ಅರ್ಥ ಮಾಡ್ಕೋ. ಹೋಗು ಈಗ ಇಲ್ಲಿಂದ, ನಾನು ಆಮೇಲೆ ಬರ್ತೀನಿ ಅವಸರಿಸಿದ ಅವ. ಮದುವೆ ಆಗ್ತೀಯೋ ಇಲ್ವೋ ಇವತ್ತು ನೀನು ನನ್ನನ್ನು? ಆಗ್ತೀನಿ ಸಾಕ್ಷಿ, ಮೊದಲು ಉತ್ಸವ ಮುಗಿಲಿ, ನೀನು ಅಲ್ಲೇ ಇರು ಹೋಗು ಎಂದವ ನಿಲ್ಲದೆ ಓಡಿದ ಮನೆಯತ್ತ. ಸಾಕ್ಷಿ ಮತ್ತೆ ದೇವಸ್ಥಾನಕ್ಕೆ ಬಂದು ಭದ್ರಯ್ಯನ ಜೊತೆ ನಿಂತಳು. ತಂಗ್ಯವ್ವ, ತಂಗ್ಯವ್ವ ಕೂಗುತ್ತಾ ಒಳಬಂದ ಪೃಥ್ವಿ. ಮೆಟ್ಟಿಲಿನ ಮೇಲೆ ಧಾರಿಣಿಯ ಜೊತೆ ಮಾತನಾಡುತ್ತಾ ಕುಳಿತಿದ್ದಳು ತಂಗ್ಯವ್ವ. ಅವನ ಧ್ವನಿ ಕೇಳುತ್ತಲೇ ಧಾರಿಣಿ ತಕ್ಷಣ ಮೆಟ್ಟಿಲಿಳಿದು ಅಡುಗೆ ಮನೆಯತ್ತ ನಡೆದಳು. ಕಾಲು ಇನ್ನೂ ಪೂರ್ತಿ ನೆಲಕ್ಕೂರಲು ಬರುತ್ತಿರಲಿಲ್ಲ. ಆದರೂ ಅವನ ಕಣ್ಣಿಗೆ ಕಾಣಬಾರದೆಂಬುದು ಅವಳ ಮನದಲ್ಲಿ. ಅಣ್ಣ ಎನ್ನುತ್ತಾ ಅವನ ಮುಂದೆ ಬಂದಳು ತಂಗ್ಯವ್ವ. ಎಲ್ಲಿ ಅವಳು? ಕೇಳಿದವನಿಗೆ ಅವಳ ಮುಖ ನೋಡಲು ಇಷ್ಟವಿಲ್ಲ. ಯಾರು ಅಣ್ಣ? ಬೇಗ ಅರ್ಥವಾಗಲಿಲ್ಲ ಅವಳಿಗೆ ಅವನ ಮಾತು. ನಿನ್ನ ಜೊತೆ ಇನ್ನೊಬ್ಳು ಇದ್ದಾಳಲ್ವಾ ಈ ಮನೆಯಲ್ಲಿ, ಅವಳು ಎಂದವ ಅವಳ ಹೆಸರನ್ನು ಹೇಳದವ. ಧಾರಿಣಿ ಅಕ್ಕನ ಅಣ್ಣ, ಒಳಗಡೆ ಇದ್ದಾಳೆ, ಕರಿ ಅವಳನ್ನ, ಉತ್ಸವಕ್ಕೆ ಹೋಗಬೇಕು ಎಂದವನ ಮಾತು ಅಡಿಗೆ ಮನೆಯ ಬಾಗಿಲಲ್ಲಿ ನಿಂತಿದ್ದ ಧಾರಿಣಿಯ ಕಿವಿಗೂ ಬಿದ್ದಿತು. ಹೌದಾ ಅಣ್ಣ, ಇರು ಕರಿತೀನಿ ಖುಷಿಯಿಂದ ಎಂದವಳು ಅಕ್ಕ ಅಕ್ಕ ಎಂದು ಕೂಗಿದಳು ಜೋರಾಗಿ. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಹೊರಬಂದ ಧಾರಿಣಿ ತಲೆ ತಗ್ಗಿಸಿ ನಿಂತಳು ಅವನ ಮುಂದೆ. ಬೇಗ ಬಾ, ಅಪ್ಪ ಕರೀತಿದ್ದಾರೆ ಅಲ್ಲಿ ನಿನ್ನನ್ನು. ಅವಳನ್ನು ನೋಡದೆ ಎಂದವ ಬಾಗಿಲತ್ತ ಹೆಜ್ಜೆ ಇಟ್ಟ. ಸ್ವಲ್ಪ ಇರು ಅಣ್ಣ, ಸೀರೆ ಬದಲಾಯಿಸಿ ಬರ್ತಾಳೆ ಎಂದಳು ತಂಗ್ಯವ್ವ. ಅಲ್ಲಿ ತೇರು ಮುಂದೆ ಹೋಗ್ತಿಲ್ಲ ಅಂತ ಎಲ್ಲರೂ ಟೆನ್ಷನ್ ಮಾಡ್ಕೊಂಡಿದ್ರೆ ಇಲ್ಲಿ ಇವಳು ಸೀರೆ ಉಟ್ಕೊಂಡು ನಿಲ್ಬೇಕಾ? ಇವಳು ಬಂದ್ರೇನೆ ತೇರು ಮುಂದೆ ಹೋಗೋದಿಲ್ಲ, ಎಲ್ಲ ಅಪ್ಪನ ಹುಚ್ಚುತನ ಇದು ಜೋರು ಧ್ವನಿಯಲ್ಲಿ ಕೋಪದಿಂದಲೇ ಎಂದ. ಇಬ್ಬರೂ ಬಾಯಿ ಮುಚ್ಚಿದರು.
ಬಾ ಬೇಗ ಎಂದವ ಮುಂದೆ ನಡೆದ. ಧಾರಿಣಿ ಅವನ ಹಿಂದೆ ನಿಧಾನವಾಗಿ ಹೆಜ್ಜೆ ಇಟ್ಟಳು. ಅವಳ ಕಾಲು ನೋವಿದೆ ಎಂಬುದನ್ನೇ ಮರೆತಿದ್ದವ ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತ ಮುಂದೆ ನಡೆದರೆ ಅವನ ಸರಿಸಮವಾಗಿ ನಡೆಯಲಾಗದ ಧಾರಿಣಿ ನಿಧಾನವಾಗಿಯೇ ನಡೆದಳು. ಪೃಥ್ವಿ ದೇವಸ್ಥಾನ ತಲುಪಿ ತೇರಿನ ಮುಂದೆ ಹೋಗಿ ನಿಂತಾಗ ಗೌಡರು ಅವನನ್ನೇ ನೋಡಿ "ನಿನ್ನ ಹೆಂಡ್ತಿ ಎಲ್ಲಿ? " ಎಂದು ಕೇಳಿದರು. ಅವ ತಾನು ಬಂದ ದಾರಿಯತ್ತ ನೋಡಿದ. ನಿಧಾನವಾಗಿ ಎಲ್ಲರನ್ನೂ ಸರಿಸುತ್ತ ಚಿಕ್ಕ ಹೆಜ್ಜೆ ಇಡುತ್ತಲೇ ಮುಂದೆ ಬಂದಳು ಧಾರಿಣಿ. ತೇರು ಮುಂದೆಯೇ ಹೋಗುತ್ತಿಲ್ಲ ಎಂಬ ಸುದ್ದಿ ಅವಳ ಕಿವಿಗೂ ಬಿದ್ದಿತು ಜನರ ಬಾಯಿಂದ. ಮನೆ ಸೊಸೆ ಅಂತಾರೆ, ಅವಳಿಗೊಂದು ಚೆನ್ನಾಗಿರೋ ಸೀರೆ ಕೊಟ್ಟಿಲ್ವಲ್ಲ ಉಟ್ಕೊಳ್ಳೋದಕ್ಕೆ. ಅದೇ ಅವರಿಬ್ಬರನ್ನು ನೋಡು, ಹೇಗೆ ಮೈತುಂಬ ಒಡವೆ ಹಾಕ್ಕೊಂಡು ಬಂದು ನಿಂತಿದ್ದಾರೆ. ಗೌಡ್ರು ಆ ಹುಡುಗಿ ಜೀವನಾನೇ ಹಾಳು ಮಾಡಿಬಿಟ್ರು ತಮ್ಮ ಮಗನ ಜೊತೆ ಅವಳ ಮದುವೆ ಮಾಡಿ ಎಂಬ ಮಾತುಗಳು ಅವರ ಕಿವಿಗೆ ಬಿದ್ದಾಗ ಅವರ ಮಾತು ಸಹಜವಲ್ಲದೆ ಸರಿ ಎನ್ನಿಸಿತು. ಆದರೆ ಸದ್ಯಕ್ಕೆ ಏನೂ ಮಾಡಲಾಗದ ಪರಿಸ್ಥಿತಿ. ಎಲ್ಲರೂ ತನ್ನನ್ನು ನೋಡುತ್ತಿದ್ದಾರೆಂಬ ಮುಜುಗರ ಧಾರಿಣಿಗೆ. ತಲೆ ತಗ್ಗಿಸಿಯೇ ಹೆಜ್ಜೆ ಇಟ್ಟವಳು ತೇರಿನ ಮುಂದೆ ನಿಂತಿದ್ದ ಪೃಥ್ವಿಯ ಹಿಂದೆ ಬಂದು ನಿಂತಳು. ಯಾರು ಏನೇ ಮಾಡಿದರೂ ಕದಲದ ತೇರು ಇವಳಿಗಾಗಿಯೇ ಕಾದು ಕುಳಿತಿತ್ತೋ ಏನೋ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.